ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಹತ್ತನೇ ತರಗತಿ ಗಣಿತದಲ್ಲಿ ಬರುವಂತಹ ಒಂದು ಅಧ್ಯಾಯ ಬಹುಪದೋಕ್ತಿಗಳು, ಪಾಲಿನಾಮಿಯಲ್ಸ್. ಅದರಲ್ಲಿ ಒಂದು ಮೂರು ಅಂಕಕ್ಕೆ ಕೇಳ್ಬೋದಾಗಿರುವಂಥ ಒಂದು ಪ್ರಶ್ನೆ ಇದೆ. ಯಾವುದು ಅಂದರೆ, ಒಂದು ಬಹುಪದೋಕ್ತಿಯನ್ನು ಕೊಡ್ತಾರೆ, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಕೊಟ್ಬಿಟ್ಟು ಅದರ ಶೂನ್ಯತೆಯನ್ನು ಕಂಡುಹಿಡಿಯಿರಿ, find the zeros of the polynomial ಅಂತ ಕೊಡ್ತಾರೆ ಒಂದು ಭಾಗ. ನಂತರದಲ್ಲಿ ಎರಡನೇ ಭಾಗದಲ್ಲಿ ಏನು ಕೇಳ್ತಾರೆ, ಆ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಕೇಳ್ತಾರೆ. Verify the relation between zeros and the coefficients ಅಂತ ಹೇಳ್ತಾರೆ. ಈಗ ನಾವು ಕೊಟ್ಟಿರುವಂತಹ ಈ ಬಹುಪದೋಕ್ತಿಗೆ ಮೊದಲನೇದಾಗಿ ನಾವು ಶೂನ್ಯತೆಯನ್ನು ಕಂಡುಹಿಡಿಯೋಣ. ನೋಡಿ, ಶೂನ್ಯತೆ ಅಂದ್ರೆ ಏನಂದರೆ, ಈ ಒಂದು ಬಹುಪದೋಕ್ತಿಯ ಎಕ್ಸ್ಗೆ ಯಾವ ಬೆಲೆಯನ್ನು ನೀವು ಕೊಡ್ತೀರೋ ಆಗ ಬಹುಪದೋಕ್ತಿಯ ಮೌಲ್ಯ ಏನಾಗಬೇಕು ಅಂದರೆ ಝೀರೋ ಬರಬೇಕು. The value of this polynomial zero ಆಗಬೇಕು. ನೋಡಿ, ಇದು ಡಿಗ್ರಿ ಎರಡಿರುವಂತಹ Bahupadokti. ಈ ಪಾಲಿನಾಮಿಯಲ್ನ ಡಿಗ್ರಿ ಎರಡಿದೆ, ಹಾಗಾಗಿ ಎರಡು ಉತ್ತರಗಳು ಬರುತ್ತೆ, ಅಂದರೆ ಎರಡು ಶೂನ್ಯತೆಗಳು ಸಿಗತ್ತೆ. ಝೀರೋಸ್ ಎಷ್ಟು ಸಿಗತ್ತೆ? ಎರಡು ಸಿಗತ್ತೆ. ಈಗ P of x is equal to zero ಆದಾಗ ಏನಾಗುತ್ತೆ? If P of x is equal to zero ಆದಾಗ ಏನಾಗುತ್ತೆ? Six x square minus seven x minus three is equal to zero ಆಗುತ್ತೆ. ನೋಡಿ, ಇದನ್ನು ನಾವು ಕ್ವಾಡ್ರಾಟಿಕ್ ಈಕ್ವೇಷನ್ ರೂಪದಲ್ಲಿ ಬರ್ಕೊಂಡು ಸಾಲ್ವ್ ಮಾಡ್ತಾ ಇದ್ದೀವಿ ಅಷ್ಟೇ. ಈಗ ವರ್ಗ ಬಹುಪದೋಕ್ತಿಯನ್ನು ನಾವು ವರ್ಗ ಸಮೀಕರಣ ಥರ ಬರ್ಕೊಂಡು ಈಗ ನಾವು ಉತ್ತರ ಕಂಡುಹಿಡಿತಾ ಇದ್ದೀವಿ ಎಕ್ಸಿಗೆ ಎರಡು ಅಷ್ಟೇ ಇದು. ನೋಡಿ, ಈಗ ನೋಡಿ ಆರು ಮತ್ತು ಮೂರನ್ನು ನಾನು ಗುಣಿಸ್ತೀನಿ. ಯಾಕೆ ಅಂದರೆ ನೋಡಿ, ಈ ಕೊಟ್ಟಿರೋ ಬಹುಪದೋಕ್ತಿ ಇದೆಯಲ್ಲ, ಇದು A x square plus B x plus C ರೂಪದಲ್ಲಿದೆ. ಅಂದರೆ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ, standard form or general form of quadratic polynomial ಯಾವುದು ಅಂದರೆ A x square plus B x plus C. ನೋಡಿ, ಎಕ್ಸ್ ಸ್ಕ್ವೇರ್ನ ಹಾಗೆ ಇಟ್ಟರೆ ಸಿಕ್ಸ್ ಜಾಗದಲ್ಲಿ ಎ ಇದೆ. ನೆಕ್ಸ್ಟು ಎಕ್ಸ್ನ ಕಂಪೇರ್ ಮಾಡಿದರೆ ನೋಡಿ, ಎಕ್ಸ್ನ ಸಹಗುಣಕ ಏನಿದೆ ಇಲ್ಲಿ ಬಿ ಇದೆ, ಇಲ್ಲಿ ಮೈನಸ್ ಸೆವೆನ್ ಇದೆ. ಹಾಗೆ ಇಲ್ಲಿ ಕಾನ್ಸ್ಟೆಂಟ್ ಸ್ಥಿರಾಂಕ ಸಿ ಬದಲಿಗೆ ಇಲ್ಲಿ ಮೈನಸ್ ತ್ರೀ ಇದೆ. ನೋಡಿ, ಹಾಗೆ ನಾವು ಎ ಮತ್ತು ಸಿ ವ್ಯಾಲ್ಯೂಗಳನ್ನು ನಾವು ಮಲ್ಟಿಪ್ಲೈ ಮಾಡಬೇಕು. ಆ ರೀತಿ ಆರು ಮೂರಲೆ ಹದಿನೆಂಟಾಯಿತು. ಈಗ ಹದಿನೆಂಟನ್ನು ನಾವು ಆರು ಮೂರಲೆ ಹದಿನೆಂಟು ಅಂತ ಮಾಡಿದರೆ ಆರು ಮೂರು ಕೂಡಿದರೆ ಒಂಬತ್ತು ಬರುತ್ತೆ.
ನಮಗೆ ಏಳು ಬರೋ ರೀತಿ ಆಗಬೇಕು. ಅಥವಾ ಆರಲ್ಲಿ ಮೂರನ್ನು ಕಳೆದ್ರೂ ಏಳು ಬರುತ್ತಾ ಅಂದರೆ ಆರಲ್ಲಿ ಮೂರನ್ನು ಕಳೆದ್ರೆ ಮೂರು ಬರುತ್ತೆ. ಹಾಗಾಗಿ ಈ ಥರ ಅಪವರ್ತನ ಮಾಡಿದರೆ ನಮಗಿಲ್ಲಿ ಉಪಯೋಗ ಆಗಲ್ಲ. ಹಾಗಾಗಿ ಹದಿನೆಂಟನ್ನು ಯಾವ ರೀತಿಯಾಗಿ ಅಪವರ್ತನ ಮಾಡ್ಬೋದು ನೋಡಿ, ಒಂಬತ್ತೆರಡಲೆ ಅಂತ ಮಾಡ್ತೀವಿ. ನೋಡಿ, ಒಂಬತ್ತೆರಡಲೆ ಅಂತ ಮಾಡಿದರೆ ನೋಡಿ ಒಂಬತ್ತು ಪ್ಲಸ್ ಎರಡು ಮಾಡಿದರೆ ಹನ್ನೊಂದು ಬರ್ತಾ ಇದೆ. ಆದರೆ ಒಂಬತ್ತರಲ್ಲಿ ಎರಡನ್ನು ಕಳೆದಾಗ ನೈನ್ ಮೈನಸ್ ಟೂ ಮಾಡಿದಾಗ ಸೆವೆನ್ ಬರ್ತಾ ಇದೆ. ಹಾಗಾಗಿ ಈ ರೀತಿಯಾಗಿ ನೈನ್ ಇಂಟು ಟೂ ಅಂತ ಹೇಳಿ ನಾವು ಫ್ಯಾಕ್ಟರೈಸ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ನೋಡಿ, ಮಧ್ಯದ ನಂಬರ್ ಏನಿದೆ ಅಂದರೆ ಮೈನಸ್ ಸೆವೆನ್ ಎಕ್ಸ್ ಇದೆ. ಈಗ ಈ ನೈನ್ ಮತ್ತು ಟೂ ಏನಿದೆ ಇಲ್ಲಿ ಬಂದಿರುವಂಥ ಫ್ಯಾಕ್ಟರ್ಸ್ಗಳು, ಇದು ನೈನ್ ಎಕ್ಸ್ ಟೂ ಎಕ್ಸ್ ಅಂತ ನಾವು ಬರ್ಕೊತೀವಿ. ಏನೇನು ಸೈನ್ ಚಿಹ್ನೆಗಳನ್ನು ಕೊಡ್ತೀವಿ ನೋಡಿ, ಇಲ್ಲಿ ನಮಗೊಂದು ವಿಚಾರ ಗೊತ್ತಿರಬೇಕು. ನೋಡಿ, ನೈನ್ ಎಕ್ಸ್ ಟೂ ಎಕ್ಸ್ನ ನಾವು ನಾಲ್ಕು ರೀತಿಯಾಗಿ ಸಂಯೋಜನೆ ಮಾಡ್ಬೋದು. ನೋಡಿ, ಎರಡು ಪ್ಲಸ್ ಕೊಟ್ಟಾಗ, ನೆಕ್ಸ್ಟ್ ಎರಡು ಮೈನಸ್ ಕೊಟ್ಟಾಗ, ಒಂದಕ್ಕೆ ಪ್ಲಸ್ ಒಂದಕ್ಕೆ ಮೈನಸ್, ಒಂದಕ್ಕೆ ಮೈನಸ್ ಒಂದಕ್ಕೆ ಪ್ಲಸ್, ಈ ರೀತಿಯಾಗಿ ಕೊಟ್ಟಾಗ ಏನು ಬರುತ್ತೆ ನೋಡಿ, ಎರಡೂ ಪ್ಲಸ್ಗಳನ್ನು ಕೊಟ್ಟಾಗ ಮತ್ತು ಎರಡೂ ಮೈನಸ್ಗಳನ್ನು ಕೊಟ್ಟಾಗ ನಾವು ಆ್ಯಡ್ ಮಾಡ್ತೀವಿ, ಕೂಡ್ತೀವಿ. ನೋಡಿ, ಒಂಬತ್ತು ಎರಡು ಕೂಡಿದರೆ ಹನ್ನೊಂದಾಯಿತು. ದೊಡ್ಡ ಸಂಖ್ಯೆಯ ಚಿಹ್ನೆನೇ ಇಡಬೇಕು. ಸೊ ಪ್ಲಸ್ ಲೆವೆನ್ ಆಯಿತು. ಈಗ ಇದು ಮೈನಸ್ ಲೆವೆನ್ ಎಕ್ಸ್ ಆಯಿತು. ಇದು ಲೆವೆನ್ ಎಕ್ಸ್, ಇದು ಮೈನಸ್ ಲೆವೆನ್ ಎಕ್ಸ್. ಈಗ ಒಂದು ಪ್ಲಸ್ಸು ಒಂದು ಮೈನಸ್ಸು, ಒಂದು ಮೈನಸ್ಸು ಒಂದು ಪ್ಲಸ್ ಇದ್ದಾಗ ಸಬ್ಟ್ರಾಕ್ಟ್ ಮಾಡಬೇಕು, ಕಳಿಬೇಕು. ನೈನ್ ಎಕ್ಸಲ್ಲಿ ಟು ಎಕ್ಸ್ ಕಳೆದ್ರೆ ನೋಡಿ ಸೆವೆನ್ ಎಕ್ಸ್ ಆಯಿತು, ಪ್ಲಸ್ ಸೆವೆನ್ ಎಕ್ಸ್. ಇಲ್ಲಿ ನೈನ್ ಎಕ್ಸಲ್ಲಿ ಟು ಎಕ್ಸ್ ಕಳೆದಾಗ ಮೈನಸ್ ಸೆವೆನ್ ಎಕ್ಸ್ ಬರ್ತಾಯಿದೆ. ನೋಡಿ, ಇಲ್ಲಿ ನಮಗೆ ಮೈನಸ್ ಸೆವೆನ್ ಎಕ್ಸ್ ಬರಬೇಕಂದ್ರೆ ನಾವಿಲ್ಲಿ ಯಾವ ಥರದ ಒಂದು ಸಂಯೋಜನೆ ಕೊಡಬೇಕು ನೋಡಿ, minus nine x plus two x ಕೊಡಬೇಕು. ಇಲ್ಲಿ ಮೈನಸ್ ನೈನ್ ಎಕ್ಸ್, ಇಲ್ಲಿ ಪ್ಲಸ್ ಟು ಎಕ್ಸ್. ಆ ಪ್ರಕಾರ ಇಲ್ಲಿ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಹಾಗೆ ಬರ್ಕೊತೀನಿ. ಮೈನಸ್ ಸೆವೆನ್ ಎಕ್ಸ್ ಬದಲಿಗೆ ನಾನು minus nine x plus two x ಬರೀತೀನಿ. ನೋಡಿ, ವಾಪಸ್ ಮೈನಸ್ ಸೆವೆನ್ ಎಕ್ಸ್ ಬಂತು. ಮತ್ತು minus three is equal to zero. ಈಗ ಮುಂದಿನ ಹಂತದಲ್ಲಿ ಈ ಎರಡರಲ್ಲೂ ಸಹ ಒಂದು ಜೋಡಿ ಜೋಡಿ ಮಾಡಿ ಅದರಲ್ಲಿರುವಂಥ ಸಾಮಾನ್ಯ ಸಂಗತಿಯನ್ನು ನಾವು ಹೊರಗೆ ತೆಗಿತೀನಿ, ಕಾಮನ್ ಫ್ಯಾಕ್ಟರ್ನ ನಾನು ಹೊರಗೆ ಹಾಕ್ತೀನಿ. ಅದಕ್ಕೋಸ್ಕರ ಇನ್ನು ಸುಲಭವಾಗಿ ಬರ್ಕೊಳ್ಳೋಣ ಅಂಥೇಳಿ ನೋಡಿ, ಆರನ್ನು ನಾನು ಮೂರು ಎರಡಲೇ ಆರು, ನೋಡಿ ಇದನ್ನು ಮೂವತ್ತೆರಡು ಅಂತ ನೋಡ್ಕೋಬಾರ್ದು, ಮೂರು ಇಂಟು ಎರಡು ಅಂತ ನೋಡಬೇಕು. ಮೂರೆರಡಲೇ ಆರಾಯಿತು. ಎಕ್ಸ್ ಸ್ಕ್ವೇರ್ನ ನಾನು ಎಕ್ಸ್ ಇಂಟು ಎಕ್ಸ್ ಅಂತ ಬರೀತೀನಿ. ನೆಕ್ಸ್ಟು ಒಂಬತ್ತು ಎಕ್ಸ್ನ ಮೂರು ಮೂರಲೇ ಒಂಬತ್ತು, ಸರಿನಾ, ಇಂಟು ಎಕ್ಸ್. ಇಲ್ಲಿ ಪ್ಲಸ್ ಎರಡು ಎಕ್ಸ್ ಇದೆ, ಎರಡು ಒಂದಲೇ ಎರಡು ಅಂತ ಬರೀತೀನಿ, ಇಂಟು ಎಕ್ಸ್ ಮೈನಸ್ ಮೂರನ್ನು ಮೂರು ಒಂದಲೇ ಮೂರು ಅಂತ ಬರೀತೀನಿ, is equal to zero. ನೋಡಿ, ಈಗ ಈ ಎರಡನ್ನ ಒಂದು ಜೋಡಿಯಾಗಿ ಮತ್ತು ಈ ಎರಡು ಸಂಖ್ಯೆಗಳನ್ನ ಮತ್ತೊಂದು ಜೋಡಿಯಾಗಿ ನೋಡೋಣ. ಈಗ ಇವೆರಡರಲ್ಲಿ ಸಾಮಾನ್ಯ ಸಂಗತಿ ಯಾವುದಿದೆ ನೋಡಿ, ಇಲ್ಲಿ ಮೂರಿದೆ, ಇಲ್ಲೂ ಮೂರಿದೆ. ಓಕೆ, ಮತ್ತೆ ಯಾವುದಿದೆ? ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ. ಅದನ್ನು ಹೊರಗೆ ತೆಗೆದ್ರೆ ಮೂರು ಎಕ್ಸ್ ಸಾಮಾನ್ಯ ಸಂಗತಿ ಹೊರಗೆ ತೆಗಿಬೋದು. ಈಗ ಇಲ್ಲಿ ಮೂರು ಎಕ್ಸ್ ಹೋಯಿತು, ಮೂರು ಎಕ್ಸ್ ಎರಡು ಹೋದಾಗ ಇಲ್ಲಿ ಉಳಿದಿದ್ದು ಎರಡು ಎಕ್ಸ್ ಉಳಿತಿಲ್ಲಿ. ನೆಕ್ಸ್ಟ್ ಮೈನಸ್ ಮೂರು ಎಕ್ಸ್ ಈ ಕಡೆ ಸಾಮಾನ್ಯ ಸಂಗತಿ ಹೊರಗೆ ತೆಗೆದಿದ್ದೇವೆ, ಇಲ್ಲಿ ಉಳಿದಿದ್ದು ಮೂರು. ನೋಡಿ, three x into two x minus three ಆಯಿತು. ಇಲ್ಲಿ ಏನಿದೆ ಸಾಮಾನ್ಯ ಸಂಗತಿ ಅಂದರೆ ನೋಡಿ, ಒಂದಿದೆ ಪ್ಲಸ್ ಒನ್, ಅದನ್ನೇ ಹೊರಗೆ ತೆಗೆದ್ರೆ ಇಲ್ಲಿ ಟೂ ಎಕ್ಸ್ ಉಳಿತು, ಮೈನಸ್ ತ್ರೀ ಉಳಿತು, is equal to zero ಆಯಿತು. ನೋಡಿ, two x minus three, two x minus three ಇದೆ. ಈಗ ಇವೆರಡರಲ್ಲಿ ಮತ್ತೆ ಸಾಮಾನ್ಯ ಸಂಗತಿಯನ್ನು ಹೊರಗೆ ತೆಗೆಯೋಣ. ಅವಾಗ ಯಾವುದಿದೆ ಅಂದರೆ ಟೂ ಎಕ್ಸ್ ಮೈನಸ್ ತ್ರೀನೇ. ನೋಡಿ, ಟೂ ಎಕ್ಸ್ ಮೈನಸ್ ತ್ರೀನ ಹೊರಗೆ ತೆಗೆದಾಗ ಕೂಡಲೇ ಇಂಟು ಹಾಕ್ಬಿಡ್ಬೇಕು. ಇಲ್ಲಿ ಉಳಿದಿದ್ದೆ ಅದು ತ್ರೀ ಎಕ್ಸ್ ಪ್ಲಸ್ ಒಂದು is equal to zero ಆಯಿತು. ನೋಡಿ, ಈಗ ಮುಂದುವರೆದೇನಪ್ಪ ಅಂದರೆ ಒಂದು ವಿಚಾರ ತಿಳ್ಕೊಬೇಕು. ನೋಡಿ, two x minus three into three x plus one is equal to ಏನಾಗಿದೆ? ಝೀರೋ ಆಗಿದೆ. ಇವೆರಡು ಮಲ್ಟಿಪ್ಲೈ ಆಗಿ ನಿಮಗೆ ಪ್ರಾಡಕ್ಟ್ ಏನು ಬರ್ತಾ ಇದೆ? ಝೀರೋ ಬರ್ತಾ ಇದೆ. ಹಾಗಾದರೆ ಈ ಮುಂದಿಂದ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ವಿಚಾರವನ್ನು ನಾವು ನೆನಪು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಉದಾಹರಣೆಗೆ ಯಾವುದೋ ಒಂದೆರಡು ಸಂಖ್ಯೆಗಳನ್ನು ನಾನು ಗುಣಿಸ್ತೀನಿ. ನೋಡಿ, ಐದು ಆರ್ಲೆ ಗುಣಿಸ್ತೀನಿ. ಐದು ಆರ್ಲೆ ಏನು ಬರುತ್ತೆ? ಐದು ಆರ್ಲೆ ಮೂವತ್ತು ಅಂತ ಒಂದು ಉತ್ತರ ಬರುತ್ತೆ. ಇವೆರಡು ಸಂಖ್ಯೆಗಳನ್ನು ಗುಣಿಸಿದಾಗ ಗುಣಲಬ್ಧ ಮೂವತ್ತು ಬರ್ತದೆ, ಪ್ರಾಡಕ್ಟ್ ತರ್ಟಿ ಬರ್ತಾ ಇದೆ. ಈಗ ನೋಡಿ, ಯಾವುದೋ ಒಂದು ಸಂಖ್ಯೆ ಇದೆ, ಆ ಒಂದು ಸಂಖ್ಯೆಗೆ ಸೊನ್ನೆಯಿಂದ ಗುಣಿಸಿದಾಗ ಏನು ಬರುತ್ತೆ ಉತ್ತರ? ಸೊನ್ನೆ ಬರುತ್ತೆ, ಕರೆಕ್ಟಾ? ನೆಕ್ಸ್ಟು ಈಗ ಸೊನ್ನೆಗೆ ಮತ್ತಾವುದೋ ಒಂದು ಸಂಖ್ಯೆಯನ್ನು ಗುಣಿಸಿದಾಗ ಏನು ಬರುತ್ತೆ ಉತ್ತರ? ಅದು ಸೊನ್ನೆ ಬರುತ್ತೆ. ನೋಡಿ, ಯಾವುದೋ ಒಂದು ಸಂಖ್ಯೆಗೆ ಸೊನ್ನೆ ಗುಣಿಸಿದಾಗೂ ಗುಣಲಬ್ಧ ಸೊನ್ನೆ ಬರುತ್ತೆ, ಪ್ರಾಡಕ್ಟ್ ಝೀರೋ ಬರುತ್ತೆ. ಅಥವಾ ಝೀರೋಗೆನೆ ಇನ್ನೊಂದು ಯಾವುದೋ ಒಂದು ಸಂಖ್ಯೆಯನ್ನು ಗುಣಿಸಿದಾಗೂ ನೋಡಿ ಪ್ರಾಡಕ್ಟ್ ಝೀರೋ ಬರ್ತಾ ಇದೆ. ನೆಕ್ಸ್ಟು ಮತ್ತೆ ಪ್ರಾಡಕ್ಟ್ ಝೀರೋ ಬರೋದು ಮತ್ತೊಂದು ಚಾನ್ಸ್ ಇದೆ ಅಂದರೆ ಎರಡೂ ಸಂಖ್ಯೆಗಳು ಸೊನ್ನೆನೇ ಆಗಿರಬೇಕು. ಸೊನ್ನೆ ಇಂಟು ಸೊನ್ನೆ is equal to ಸೊನ್ನೆ. ಈ ಮೂರು ಕೇಸಲ್ಲಿ ನೋಡಿ ಪ್ರಾಡಕ್ಟ್ ಝೀರೋ ಬರ್ತಾ ಇದೆ. ಇಲ್ಲಿ ಪ್ರಾಡಕ್ಟ್ ಝೀರೋ ಬರ್ತಾ ಇದೆ ಅಂದರೆ ಏನರ್ಥ? ಒಂದು ಇದಾದರೂ ಝೀರೋ ಆಗಿರಬೇಕು, ಅಥವಾ ಅಥವಾ ನೋಡಿ ಆರ್ ಅನ್ನೋದು ಬಳಸ್ತೀವಿ, ಈ ಒಂದು ಭಾಗವನ್ನಾದ್ರೂ ಝೀರೋ ಆಗಿರಬೇಕು, ಅಥವಾ ಇವೆರಡೂ ಸಹ ಝೀರೋ ಆಗಿರ್ಬೋದು ಅನ್ನೋ ಅರ್ಥ. ಹಾಗಾಗಿ two x minus three is equal to zero or Three x plus one is equal to zero ಅಂತ ಬರ್ಕೋತೀವಿ ನಾವು. ಈಗ ಇವೆರಡು ರೇಖಾತ್ಮಕ ಸಮೀಕರಣಗಳಾದವು, ಲೀನಿಯರ್ ಇಕ್ವೇಷನ್ಸ್ ಆಯಿತು. ಹಾಗಾಗಿ ನೋಡಿ ಟೂ ಎಕ್ಸ್ ಹಾಗೆ ಬರೆದು ಮೈನಸ್ ಮೂರನ್ನು ಟ್ರಾನ್ಸ್ಪೊಸಿಷನ್ ಮಾಡ್ತಾ ಇದ್ದೀನಿ. ನೋಡಿ ವರ್ಗಾವಣೆ ಮಾಡ್ತಾ ಇದ್ದೀನಿ ಈ ಬದಿಗೆ, ಪ್ಲಸ್ ಮೂರಾಯಿತು. ಹಾಗಾಗಿ ಎಕ್ಸ್ is equal to ಏನಾಗುತ್ತೆ, ಅಂಶದಲ್ಲಿ ಮೂರು ಛೇದದಲ್ಲಿ ಎರಡು ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಆರು ಅಂತ ನಾವು ಮುಂದುವರಿಸ್ತಾ ಹೋಗಬೇಕು. ಮೂರು x is equal to plus one ಆಚೆ ಹೋದರೆ minus one, x is equal to ಏನಾಯಿತು, ಅಂಶದಲ್ಲಿ ಮೈನಸ್ ಒನ್, ಛೇದ ಡಿನಾಮಿನೇಟರ್ ಮೂರು. ನೋಡಿ ಎರಡು ವ್ಯಾಲ್ಯೂಗಳು ಬಂತು. ಈ ಎರಡು ವ್ಯಾಲ್ಯೂಗಳನ್ನು ನಾವು ಈ ಬಹುಪದೋಕ್ತಿಯ ಶೂನ್ಯತೆಗಳು ಅಂತ ಕರಿತೀವಿ. ಅಂದರೆ ಈ ವ್ಯಾಲ್ಯೂ ಮೂರು ಬೈ ಎರಡು ಮತ್ತು ಮೈನಸ್ ಒಂದು ಬೈ ಮೂರು ಇವೆರಡು ಬಿಟ್ಟು ಬೇರೆ ಯಾವ ಸಂಖ್ಯೆಗಳನ್ನು ಇಲ್ಲಿ ಎಕ್ಸ್ ಜಾಗದಲ್ಲಿ ಹಾಕಿದರೆ ಇದರ ಉತ್ತರ ಸೊನ್ನೆ ಆಗಲ್ಲ. ಇವೆರಡೇ ಸಂಖ್ಯೆಗಳನ್ನ ಹಾಕಿದರೆ ಮಾತ್ರ ಪಿ ಆಫ್ ಎಕ್ಸ್ನ ಮೌಲ್ಯ ಸೊನ್ನೆ ಬರುತ್ತೆ ಅಂತ ಅರ್ಥ. ಈಗ ಈ ಎರಡು ಶೂನ್ಯತೆಗಳನ್ನು ನಾವು ಆಲ್ಫಾ ಬೀಟಾ ಅಂತ ಹೇಳಿ ಕರ್ಕೋತೀವಿ. ನೋಡಿ ಆಲ್ಫಾ ಮೊದಲೇದು ಆಲ್ಫಾ ಅಂತ ಅಂದ್ಕೊಂಡ್ರೆ ಎರಡನೇದು ಬೀಟಾ ಅಂತ ಅನ್ಕೊಂತೀವಿ. ಈಗ ಎರಡು ಶೂನ್ಯತೆಗಳಾಯಿತು. ಶೂನ್ಯತೆ ಕಂಡುಹಿಡೀರಿ ಅಂತ ಹೇಳಿದ್ರಲ್ಲ, ನೋಡಿ ಶೂನ್ಯತೆ ಕಂಡುಹಿಡಿದಿದ್ದೀವಿ, ಒಂದು ಭಾಗ ಮುಗೀತು. ಮತ್ತೊಂದು ಭಾಗ ಏನು, ಈ ಶೂನ್ಯತೆಗಳು ಮತ್ತು ಸಹಗುಣಕಗಳ ಸಂಬಂಧ ತಾಳೆ ನೋಡಬೇಕು. ಸಹಗುಣಕಗಳು ಅಂದ್ರೇನು, ಇಲ್ಲಿ ಎ ಬಿ ಮತ್ತು ಸಿ. ನೋಡಿ ಆ ಬೆಲೆಗಳನ್ನು ಬರೆದು ತಾಳೆ ನೋಡೋಣ. ನೋಡಿ ಈಗ ಇಲ್ಲಿ ಸಹಗುಣಕಗಳನ್ನು ನೋಡೋಣ. ನೋಡಿ ಎ ಅಂದರೆ ಏನಿದೆ ಇಲ್ಲಿ, ಸಿಕ್ಸ್ ಇದೆ. ಬಿ ಅಂದರೆ ಏನು ಬರ್ತಾ ಇದೆ, ಚಿಹ್ನೆ ಸಮೇತ ಹೇಳಬೇಕು. ಬಿ ಅಂದರೆ ಮೈನಸ್ ಸೆವೆನ್. ನೆಕ್ಸ್ಟ್ ಸಿ ಅಂದರೆ ಏನು, ಕಾನ್ಸ್ಟೆಂಟ್. ನೋಡಿ ಇಲ್ಲಿ ಸಿ ಅಂದರೆ ಏನಿದೆ, ಮೈನಸ್ ತ್ರೀ ಇದೆ. ನೋಡಿ ಎ ಬಿ ಸಿ ಸಿಕ್ತು. ಇವು ಸಹಗುಣಕಗಳು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಆರು, ಎಕ್ಸ್ನ ಸಹಗುಣಕ ಮೈನಸ್ ಏಳು. Coefficient of x square six, coefficient of x minus seven. ಇದನ್ನು ಸ್ಥಿರಾಂಕ ಕಾನ್ಸ್ಟೆಂಟ್ ಅಂತ ಕರಿತೀವಿ. C is equal to minus three ಅಂತ ಬರಿತೀವಿ. ಇನ್ನು ಉಳಿದಂತೆ ಆಲ್ಫಾ ಮತ್ತು ಬೀಟಾ ಇಲ್ಲಿ ವ್ಯಾಲ್ಯೂಗಳು ಸಿಕ್ಕಿದೆ. ಈಗ ತಾಳೆ ನೋಡಬೇಕು, ಏನು ಅಂದರೆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ, ಇವುಗಳನ್ನು ತಾಳೆ ನೋಡಬೇಕು ನಾವು. ಶೂನ್ಯತೆಗಳನ್ನು ಮೊತ್ತ ಅಂದ್ರೇನು, sum of the zeros, sum of the zeros ಅಂತ ಕರಿತೀವಿ. ಏನದು, alpha plus beta is equal to minus b by a ಅನ್ನೋದೇ ಸಂಬಂಧ. ಆಲ್ಫಾ ಬೆಲೆ ಬೀಟಾ ಬೆಲೆ ಬರೆದ್ಬಿಡೋಣ. ಆಲ್ಫಾ ಮೂರು ಬೈ ಎರಡು ಬಂತು, ಪ್ಲಸ್ ಬೀಟಾ ಎಷ್ಟು ಬೆಲೆ ಬಂತು ನೋಡಿ, ಮೈನಸ್ ಒಂದು ಬೈ ಮೂರು, ಮೈನಸ್ ಒಂದು ಬೈ ಮೂರು is equal to ನೋಡಿ ಮೈನಸ್ ಬಿ ಬೈ ಎ. ಸೂತ್ರದಲ್ಲಿರುವ ಮೈನಸ್ ಫಸ್ಟಿಗೆ ಬರಿತೀನಿ. ಬಿ ಅಂದರೆ ಏನು, ಅದು ಮೈನಸ್ ಸೆವೆನ್, ಮೈನಸ್ ಸೆವೆನ್ ಅಂದರೆ ಬ್ರಾಕೆಟಲ್ಲಿ ಬರಿತೀನಿ. ಎ ಅಂದರೆ ಎಷ್ಟು, ಆರು. ನೋಡಿ ಈಗ ಇಲ್ಲಿ ಭಿನ್ನರಾಶಿ ರೂಪದಲ್ಲಿ ಬಂದಿದೆ, ಫ್ರ್ಯಾಕ್ಷನ್ ಫಾರ್ಮ್ ಬಂದಿದೆ.
ಅದನ್ನು ನಾನು ಮೂರು ಬೈ ಎರಡು ಮೈನಸ್ ಒಂದು ಬೈ ಮೂರು ಅಂತ ಬರೀತೀನಿ. ನೋಡಿ, ಇಲ್ಲಿ ಛೇದಗಳು ಬೇರೆ ಬೇರೆ ಬಂದಾಗ ನಾವು ಹೇಗೆ ಮಾಡಬೇಕು ನೋಡೋಣ. ನೋಡಿ, ಛೇದವನ್ನು ಗುಣಿಸ್ಬಿಟ್ಟು ಮೂರೆರಡಲೆ ಆರು. ನೆಕ್ಸ್ಟು ಓರೆ ಗುಣಾಕಾರ ಮಾಡ್ತೀವಿ, ಮೂರು ಮೂರಲೆ ಒಂಬತ್ತು, ಅದನ್ನು ಅಂಶದಲ್ಲಿ ಬರಿತೀವಿ, ಮೈನಸ್ ಎರಡು ಒಂದಲೇ ಎರಡು. ನೋಡಿ, ಈ ರೀತಿ ಆಯಿತು. ಈಗ ಬಲಗಡೆ side minus into minus plus ಏಳಾಯಿತು, divided by ಆರು. ನೋಡಿ, ಏಳು ಬೈ ಆರು ಹಾಗೆ ಮುಂದುವರ್ಸೋಣ. ನೋಡಿ, ನೈನ್ ಮೈನಸ್ ಟು ಅಂದರೆ seven by six is equal to seven by six. ನೋಡಿ, ಸಮ್ ಆಫ್ the zeros, ಶೂನ್ಯತೆಗಳ ಮೊತ್ತವನ್ನು ನಾವು ತಾಳೆ ನೋಡಿದ್ವಿ. ಈಗ ಶೂನ್ಯತೆಗಳ ಗುಣಲಬ್ಧವನ್ನು ತಾಳೆ ನೋಡೋಣ. ಶೂನ್ಯತೆ ಗುಣಲಬ್ಧ, ಪ್ರಾಡಕ್ಟ್ ಆಫ್ ಝೀರೋಸ್, ಆ ಸಂಬಂಧ ಏನು? Alpha into beta is equal to C by A ಅಂಥೇಳಿ ಅದರ ಸಂಬಂಧ. ಆಲ್ಫಾ ಇಂಟು ಬೀಟಾ, ಆಲ್ಫಾ ಅಂದರೆ ಏನಿದೆ? ಮೂರು ಬೈ ಎರಡಿದೆ. ಬೀಟಾ ಅಂದರೆ ಎಷ್ಟಿದೆ? ನೋಡಿ, ಇಲ್ಲೇ ಬಂದಿತ್ತು ಮೈನಸ್ ಒಂದು ಬೈ ಮೂರು is equal to C by A. C ಅಂದರೆ ಏನು? ಮೈನಸ್ ಮೂರು, ಎ ಅಂದರೆ ಆರು. ನೋಡಿ, ಈಗ ಗುಣಾಕಾರ ಮಾಡುವಾಗ ನೋಡಿ, ಇಲ್ಲಿ ಭಿನ್ನರಾಶಿಗಳ ಗುಣಾಕಾರ ಮಾಡುವಾಗ ಅಂಶ ಇಂಟು ಅಂಶ, ಛೇದ ಇಂಟು ಛೇದ. ನೋಡಿ, ಮೂರೊಂದಲೇ ಮೂರು ಮೈನಸ್ ಮೂರಾಯಿತು, ಎರಡು ಮೂರಲೇ ಆರು. ನೋಡಿ, ಮೈನಸ್ ಮೂರು ಬೈ ಆರು divided by is equal to minus ಮೂರು ಬೈ ಆರು, ಮೈನಸ್ ಮೂರು ಬೈ ಆರು is equal to minus ಮೂರು ಬೈ ಆರು. ನೋಡಿ, ಇನ್ನೂ ಸುಲಭ ರೂಪಕ್ಕೆ ತಗೊಂಡ್ರೆ ಮೂರೊಂದಲೇ ಮೂರೆರಡಲೇ ಆರು, ಮೈನಸ್ ಅರ್ಧ is equal to minus ಅರ್ಧ ಬರ್ತಾ ಇದೆ. ಒಟ್ಟಿನಲ್ಲಿ ನಾವು ತಾಳೆ ನೋಡಿದ್ವಿ. ಈ ವಿಡಿಯೋ ಪಾಠದಲ್ಲಿ ನಾನು ಹೇಳಿಕೊಟ್ಟಿರುವಂತಹ ಈ ಲೆಕ್ಕ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಧನ್ಯವಾದಗಳು.